ಹುಟ್ಟು ಹೋರಾಟಗಾರ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ವಿಭಾಗಿ ಮಹಿಳಾ ಅಧ್ಯಕ್ಷರು ಹಾಗೂ ತುಕ್ಕಾನಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅವರ ಕಷ್ಟ ಅಂತ ಹೇಳಿಕೊಂಡು ಬಂದವರಿಗೆ ಕರ್ಣನ ಗುಣದವಳು, ಸಂಘಟನಾ ಒಳ್ಳೆಯ ನಾಯಕಿ, ಕಷ್ಟದಲ್ಲಿ ಬಡವರ ಕೈ ಹಿಡಿದು ಧೈರ್ಯ ಹೇಳುವ ಧೀಮಂತ ನಾಯಕಿ. ದಲಿತ ಬಡವರ ಬಂಧು, ದಲಿತ ಸಮಾಜದಲ್ಲಿ ಜನಮೆಚ್ಚಿದ ನಾಯಕಿ, ಸಮಸ್ಯೆಯಿಂದ ಬಳಲುತ್ತಿರುವ ದಲಿತ ಜನರ ಬೆನ್ನಿಗೆ ನಿಂತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದ ಮಾರ್ಗದಲ್ಲಿ ಸಮಾಜ ಸೇವೆ ತನ್ನುಸಿರು ಎಂದು ಭಾವಿಸಿರುವ ತತ್ವಗಳನ್ನು ಪಾಲಿಸುವ ನಾಯಕಿ ಶ್ರೀಮತಿ Sunanda ಭಜಂತ್ರಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.